ಕೆಪಿಸಿಸಿ INBCWF ರಾಜ್ಯಾಧ್ಯಕ್ಷರಾದ ಜಿ ಆರ್ ದಿನೇಶ್ ರವರು ಹುಟ್ಟು ಹಬ್ಬದ ಪ್ರಯುಕ್ತ ಸ್ನೇಹಿತರು ಮತ್ತು ಅಭಿಮಾನಿಗಳು ಎಲ್ಲರೂ ಸೇರಿ ಶುಭ ಕೋರಿದರು.
ಸರ್ ಸರ್ ದಿನೇಶ್ ಸರ್ ನೋಡಿ, ಕಟ್ ಮಾಡಿ.
ಆಚರಣೆ ಪರವಾಗಿ ಏನು ಕಾರ್ಯಕ್ರಮ ಮಾಡ್ತಿಲ್ಲ. ನಮ್ಮ INBC ವತಿಯಿಂದ ಎಲ್ಲ ನಮ್ಮ ಪದಾರ್ಗಳು ಸ್ನೇಹಿತರೆಲ್ಲ ಸೇರಿ ಸಿಂಪಲಾಗಿ ಒಂದು ಆಚರಣೆ ಮಾಡಬೇಕು ಅಂತ ಕಾಂಗ್ರೆಸ್ ಭವನದಲ್ಲಿ ಹುಟ್ಟುಹಬ್ಬ ಆಚರಣೆ ಕೇಕ್ ಕಟ್ ಮಾಡಿ ಆಚರಿಸ್ತಾ ಇದ್ವಿ ಅಷ್ಟೇ.
ಸರ್, ಬರ್ಡೇ ಅಂದ ತಕ್ಷಣ ಸಾಕಷ್ಟು ಜನ ಅನಾಥಾಶ್ರಮ ಆ ಥರ ಎಲ್ಲ ವಿಸಿಟ್ ಮಾಡ್ತಾರೆ. ನೀವೇನು ಮಾಡ್ತೀರಾ ಸರ್ ಕಾರ್ಯಕ್ರಮ?
ನಾವು ಆಲ್ರೆಡಿ ಮಾಡಿದ್ವಿ, ಸೋಷಿಯಲ್ ವರ್ಕ್ ಮಾಡಿ ಸಾಕಾಗಿ ಬಿಟ್ಬಿಟ್ಟಿದ್ವಿ. ಈ ವರ್ಷ ಏನು ಮಾಡ್ಕೊಂಬಾರ್ದು ಅಂತಿದ್ವಿ. ಎಲ್ಲ ಸ್ನೇಹಿತರು ಎಲ್ಲ ಪದಾರ್ಥಗಳು ಸೇರಿ ಒಂದು ಚಿಕ್ಕದಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಬರ್ಡೇದಿಂದ ಹೊಸ್ದಾಗಿ ಏನಾರ?
ಸ್ವಲ್ಪ ಏನಿಲ್ಲ, ಏನು ನೆಕ್ಸ್ಟ್ ನಮ್ಮ ಲೋಕಸಭೆ ಎಲೆಕ್ಷನ್ ನಮ್ಮ ಕಾಂಗ್ರೆಸ್ ಸೋತಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪರವಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರು, ನಮ್ಮ ಸಂಘ ಸ್ನೇಹಿತರೆಲ್ಲ ಒಗ್ಗಟ್ಟೆ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕೇಂದ್ರದಲ್ಲಿ ಅಧಿಕಾರ ತರುವಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ ಇಷ್ಟಪಡ್ತೀನಿ. ನಮ್ಮ ಸ್ನೇಹಿತರುಗಳು, ಆಪ್ತ ಸ್ನೇಹಿತರುಗಳು, ಅದೇ ಹೇಳಿದ್ರೆ ಅವ್ರ ಪರವಾಗಿ ನೆಕ್ಸ್ಟ್ ಮುಂದಿನ ಎಲೆಕ್ಷನಲ್ಲಿ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಇದರಲ್ಲಿ ಈಗಿನ ಕೆಲಸ ಶುರು ಮಾಡ್ತೀವಿ ನಾವು. ಇವತ್ತು ಇದು ಪ್ರತಿಜ್ಞೆ ಮಾಡ್ತಾಯಿದ್ದೀವಿ.
ಮಿತ್ನ ರಾಜ್ಯ INBWCನ ಅಧ್ಯಕ್ಷರು ಅವರ ಜನ್ಮದಿನ ಶುಭಾಶಯಗಳು ಕೋರ್ತಾ ಎಲ್ಲ ನಮ್ಮ ಸಂಘಟನೆಯ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಇವತ್ತು ಶುಭ ಕೋರಕ್ಕೆ ಇಡೀ ರಾಜ್ಯದಿಂದ ಬಂದಿದ್ದಾರೆ. ಅವರ ಹುಟ್ಟು ಹೋರಾಟಗಾರ, ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಸಂಘಟನೆ ಆಗಲಿ, ಯಶಸ್ವಿ ಆಗಲಿ ಅಂತ ದಿನೇಶ್ ಅವರಿಗೆ ಹಾರೈಸ್ತಾ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ ಮತ್ತೊಮ್ಮೆ.
ಗೆಳೆಯರಾದ ಜಿ ಆರ್ ದಿನೇಶ್ ಅವರು INBCWನ ರಾಜ್ಯ ಅಧ್ಯಕ್ಷರು ಹಾಗೂ ನನ್ನ ಆಪ್ತ ಗೆಳೆಯರಾದ ದಿನೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. INTUC ಪರವಾಗಿ, ರಾಜ್ಯದ ಇಂಟಕ್ ಪರವಾಗಿ ಸಹ ನಾವು ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ ಇದ್ದೀವಿ.